ಹಿಂದಿನ ವಿಡಿಯೋದಲ್ಲಿ 2024ರ ಏಪ್ರಿಲ್ನಲ್ಲಿ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯ ಕೆಲವು ಪ್ರಶ್ನೆಗಳನ್ನು ನೋಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ಈಗ ನಾನು ತಗೊಂಡಿದ್ದೀನಿ. ಹಿಂದಿನ ವಿಡಿಯೋದಲ್ಲಿ 29ನೇ ಕ್ವಶನ್ನಲ್ಲಿ ಮೊದಲನೇ ತಗೊಂಡಿದ್ವಿ. ಇನ್ನೊಂದು ಚಾಯ್ಸ್ ಇದೆ ಇದರಲ್ಲೇ. ಚಿತ್ರದಲ್ಲಿ RQOP ಆಯತವು ವೃತ್ತಚತುರ್ಥಕದಲ್ಲಿ ಅಂತ್ಯಸ್ಥವಾಗಿದೆ. ಆಯತದ ಉದ್ದ ಮತ್ತು ಅಗಲಗಳು ಕ್ರಮವಾಗಿ 16 ಸೆಂಟಿಮೀಟರ್ ಮತ್ತು 12 ಸೆಂಟಿಮೀಟರ್ಗಳಾದರೆ ಛಾಯಾಕೃತಿಯ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಅಂದರೆ ಇದು ಪೂರ್ತಿಯಾಗಿರ್ತಕ್ಕಂಥದ್ದು ವೃತ್ತ ಚತುರ್ಥಕ. ವೃತ್ತ ಚತುರ್ಥಕದಲ್ಲಿ ನಮಗೆ ಒಂದು ವೃತ್ತ ಅಂತಂದೇಳಿ ತಗೊಂಡಾಗ ಆ ವೃತ್ತದಲ್ಲಿ ಕಾಲ ಭಾಗದಷ್ಟು ಈ ಭಾಗ ಏನಿದೆಯೋ ಈ ಭಾಗದಷ್ಟು ಮಾತ್ರ ಇಲ್ಲಿರ್ತಕ್ಕಂಥದ್ದು. ಇದರಲ್ಲಿ ಏನಾಗಿದೆ, ನಮಗೆ ಒಂದು ಆಯತಾಕೃತಿಯಾಗಿರ್ತಕ್ಕಂಥದ್ದಿದೆ. ಈ ರೀತಿಯಾಗಿ ನಾವು ತಗೊಂಡಿದ್ದೀವಿ. ಇದರಲ್ಲಿ ಆಯತಾಕೃತಿ ಮಾತ್ರ ಇರ್ತಕ್ಕಂಥದ್ದು. ಅದನ್ನು ಈ ಉಳಿದಿರ್ತಕ್ಕಂಥ ಛಾಯಾಕೃತಿ ಏನಿದೆಯೋ ಇದರದ ಅಳತೆಯನ್ನು ನಾವು ಕಂಡುಹಿಡಿಬೇಕು, ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಇದರಲ್ಲಿ ಆಯತದ ಉದ್ದ ಮತ್ತು ಅಗಲಗಳನ್ನು ಕೊಟ್ಟಿದ್ದಾನೆ. ಆದರೆ ವೃತ್ತ ಚತುರ್ಥಕಕ್ಕೆ ನಾವು ಕಂಡುಹಿಡಿಬೇಕಾದರೆ ತ್ರಿಜ್ಯದ ಬೆಲೆ ಬೇಕು. ಆ ತ್ರಿಜ್ಯದ ಬೆಲೆಗೆ ಆಯತ ಅಂದ ತಕ್ಷಣವೇ ನಮಗೆ ಅದು ಲಂಬ ಕೋನವನ್ನು ಒಳಗೊಂಡಿರುತ್ತೆ. ಅದಕ್ಕೆ ಒಂದು ಕರ್ಣವನ್ನು ಹೇಳ್ಕೊಂಡ್ರೆ ನಮಗೆ ಪೈಥಾಗೊರಸಿನ ಪ್ರಮೇಯ ಸಿಗುತ್ತೆ. ಆ ಪೈಥಾಗೊರಸಿನ ಪ್ರಮೇಯದ ಮೇಲೆ ತ್ರಿಜ್ಯವನ್ನು ಕಂಡುಹಿಡಿಯೋಕೆ ಬರುತ್ತೆ. ಆ ತ್ರಿಜ್ಯವನ್ನು ಕಂಡುಹಿಡ್ಕೊಂಡು ಆಯತದ ಉದ್ದ ಮತ್ತು ಅಗಲದಿಂದ ಆಯತದ ವಿಸ್ತೀರ್ಣ, ಹಾಗೆಯೇ ತ್ರಿಜ್ಯದಿಂದ ಛಾಯಾಕೃತಿಯ ಭಾಗದ ವಿಸ್ತೀರ್ಣ ತಗೊಂಡ್ರೆ ಛಾಯಾಕೃತಿಯ ಭಾಗದಲ್ಲಿ ವೃತ್ತ ಚತುರ್ಥಕದ ವಿಸ್ತೀರ್ಣದಲ್ಲಿ ಆಯತದ ವಿಸ್ತೀರ್ಣವನ್ನು ಕಳೆದು ಬಿಟ್ಟರೆ ಉಳಿದಿರ್ತಕ್ಕಂಥ ಭಾಗದ ವಿಸ್ತೀರ್ಣ ನಮಗೆ ಸಿಗುತ್ತೆ. ಅದನ್ನು ನೋಡೋಣ. ಇದನ್ನು ನಾನು ತಗೊಂಡಿದ್ದೀನಿ. ಇದರಲ್ಲಿ ಚಿತ್ರದಲ್ಲಿ ROQP ಇದು ಒಂದು ಆಯತ. ಹಾಗೆಯೇ therefore OQP you ಒಂದು ಲಂಬಕೋನ ತ್ರಿಭುಜ.
ಈ ಲಂಬಕೋನ ತ್ರಿಭುಜ ಆಗಿರೋದ್ರಿಂದ angle OQP is equal to 90 degree. ಇದನ್ನಾದರೂ ತಗೋಬೋದು, ಇಲ್ಲ ಇದನ್ನಾದರೂ ತಗೋಬೋದು. ಈಗ ಪೈಥಾಗೊರಸ್ ಪ್ರಮೇಯ ಅಪ್ಲೈ ಮಾಡಿದರೆ OP square is equal to OQ square plus PQ square. ಇದು ಪೈಥಾಗೊರಸಿನ ಪ್ರಮೇಯದ ಫಲಿತಾಂಶದಲ್ಲಿ ಬರ್ತಕ್ಕಂಥದ್ದು. ಈಗ ಇದರಲ್ಲಿ OQ square ಮತ್ತು OR square ಅಂದರೆ ಇದು ಕೂಡ 16 ಸೆಂಟಿಮೀಟರ್ ಇರ್ತಕ್ಕಂಥದ್ದು. Is equal to 12 square PQ square 16 square. ಅಲ್ಲಿಗೆ ವರ್ಗವನ್ನು ಬಿಟ್ಕೊಂಡ್ರೆ 144, 16ರ ವರ್ಗ 256, ಎರಡನ್ನು ಕೂಡಿದರೆ 400 ಆಗುತ್ತೆ. OP ಸ್ಕ್ವೇರನ್ನು ಈ ಕಡೆಗೆ ಹಾಕಿದರೆ ಸ್ಕ್ವೇರ್ ರೂಟ್ 400ರ ವರ್ಗಮೂಲ 20 ಸೆಂಟಿಮೀಟರ್. ಅಲ್ಲಿಗೆ ನಮಗೆ ಇದು 20 ಸೆಂಟಿಮೀಟರ್ ಬರುತ್ತೆ. ಹಾಗಾದರೆ ನಮಗೆ ತ್ರಿಜ್ಯದ ಅಳತೆ ಅದನ್ನೇ ನಾವು R ಅಂತ ತಗೋಬೋದು. ಅಲ್ಲಿಗೆ 20 ಸೆಂಟಿಮೀಟರ್ ಆಯಿತು. ಈಗ ನಾವು ಛಾಯಾಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣವನ್ನು ತಗೊಳ್ಳೋಣ. ಛಾಯಾಗೊಳಿಸಿದ ಭಾಗದ ವಿಸ್ತೀರ್ಣ is equal to ವೃತ್ತ ಚತುರ್ಥಕ ವಿಸ್ತೀರ್ಣ ಮೈನಸ್ ಆಯತದ ವಿಸ್ತೀರ್ಣ. ಅಲ್ಲಿಗೆ ವೃತ್ತ ಚತುರ್ಥಕದ ವಿಸ್ತೀರ್ಣ 1/4 into pi r square, ವೃತ್ತ ಹಾಗೆಯೇ ಆಯತದ್ದು ಉದ್ದ ಇಂಟು ಅಗಲ. 1/4 into pi r square ಅಂದರೆ 20 ಸ್ಕ್ವೇರ್ ಮೈನಸ್ ಉದ್ದ ಇಂಟು ಅಗಲ ಅಂದರೆ 16 ಇಂಟು 12. ಅಲ್ಲಿಗೆ 1/4 into pi 400 minus 20 square ಅಂದರೆ ಅದರ ವರ್ಗ ಮೈನಸ್ 16 ಇಂಟು 12 ಅಂದರೆ 192 ಆಯಿತು. Is equal to ಇಲ್ಲಿ ನಾಲ್ಕು ಒಂದಲೇ ನಾಲ್ಕು ಒಂದಲೇ 100 ಪೈ ಆಯಿತು.
ಮೈನಸ್ 192 ಆಯಿತು. Is equal to 100 into pi ಬೆಲೆ ತೆಗೆದ್ರೆ 22/7 192. ಅದರಲ್ಲಿ 22 ಅಂದರೆ 22/7 192 ಆಯಿತು. ಅಲ್ಲಿಗೆ 7ರಿಂದ ನಾವು 2400ನ್ನು ಭಾಗಿಸಿದರೆ ನಮಗೆ ಬರ್ತಕ್ಕಂಥ ಬೆಲೆ 314 ಪಾಯಿಂಟ್ ಬೆಲೆ ಸಿಗ್ತಕ್ಕಂಥದ್ದು 28 ಆಗುತ್ತೆ. Minus 192 is equal to ಕಳೆದ್ರೆ ನಮಗೆ ಬರ್ತಕ್ಕಂಥ ಬೆಲೆ 122.8 ಸೆಂಟಿಮೀಟರ್ ಸ್ಕ್ವಯರ್. ಇದು ನಮಗೆ ಛಾಯಾಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಇನ್ನೊಂದು ಕ್ವಶನ್ ತಗೊಳ್ಳೋಣ. ತಾಯಿಯ ವಯಸ್ಸು ಮಗನ ವಯಸ್ಸಿನ ವರ್ಗದ ಎರಡರಷ್ಟಿದೆ. 8 ವರ್ಷಗಳ ನಂತರ ತಾಯಿಯ ವಯಸ್ಸು ಮಗನ ವಯಸ್ಸಿನ ಮೂರರಷ್ಟಕ್ಕಿಂತ 4 ವರ್ಷಗಳು ಹೆಚ್ಚಾಗಿವೆ. ಅವರ ಈಗಿನ ವಯಸ್ಸನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾರೆ. ಈಗ ನಾವು ಮೊದಲನೇದಾಗಿ ತಾಯಿಯ ವಯಸ್ಸು ಮತ್ತು ಮಗನ ವಯಸ್ಸನ್ನು ತಗೊಳ್ಳೋಣ. ತಾಯಿಯ ಈಗಿನ ವಯಸ್ಸು ಎಕ್ಸ್ ಅಂತ ತಗೊಳ್ಳೋಣ. ಹಾಗೆಯೇ ಮಗನ ಈಗಿನ ವಯಸ್ಸು ಅಥವಾ ಪ್ರಸ್ತುತ ವಯಸ್ಸು ವೈ ಅಂತ ತಗೊಳ್ಳೋಣ. ಆಗ ಇಲ್ಲಿ ಪ್ರಶ್ನೆಯ ಪ್ರಕಾರ ತಾಯಿಯ ವಯಸ್ಸು ಮಗನ ವಯಸ್ಸಿನ ವರ್ಗದ ಎರಡರಷ್ಟಿದೆ ಅಂತ ಕೊಟ್ಟಿದ್ದಾನೆ. ಹಾಗಾಗಿಬಿಟ್ಟು ಅವಾಗ ತಾಯಿಯ ವಯಸ್ಸು ಮಗನ ವಯಸ್ಸು ವೈ ವರ್ಗ ಅದರ ಜೊತೆಗೆ ಎರಡರಷ್ಟಿದೆ ಅಂತ ಕೊಟ್ಟಿದ್ದಾನೆ. 2y square ಆಗುತ್ತೆ. ಇದು ಒಂದು. ನೆಕ್ಸ್ಟ್ 8 ವರ್ಷಗಳ ನಂತರ, 8 ವರ್ಷಗಳ ನಂತರ ಏನಾಗುತ್ತೆ? ತಾಯಿಯ ವಯಸ್ಸು 8 ವರ್ಷ ಜಾಸ್ತಿ ಆಗುತ್ತೆ, ಎಕ್ಸ್ ಪ್ಲಸ್ 8. ಹಾಗೆಯೇ ಮಗನ ವಯಸ್ಸು ಕೂಡ 8 ವರ್ಷ ಜಾಸ್ತಿ ಆಗುತ್ತೆ, ವೈ ಪ್ಲಸ್ 8 ಆಗುತ್ತೆ. ಆದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಕಂಡೀಷನ್ ಪ್ರಕಾರ, ಸಮಸ್ಯೆಯ ಪ್ರಕಾರ ಅಥವಾ ಪ್ರಶ್ನೆಯ ಪ್ರಕಾರ ತಗೊಳ್ಳೋದಾದರೆ ತಾಯಿಯ ವಯಸ್ಸಿಗೆ ಮಗನ ವಯಸ್ಸನ್ನು ನಾವು ಕಂಪೇರ್ ಮಾಡೋದಾದರೆ, ವಯಸ್ಸಿನ ಮೂರರಷ್ಟಕ್ಕಿಂತ 4 ವರ್ಷಗಳು ಹೆಚ್ಚಾಗಿವೆ. ಮಗನ ವಯಸ್ಸು ಮೂರರಷ್ಟಕ್ಕಿಂತ 4 ವರ್ಷಗಳು ಹೆಚ್ಚಾಗಿವೆ. ಅಲ್ಲಿಗೇನಾಯಿತು? X plus 8, 3 into y 3y, 8 3 24 plus 4, x plus 8 3y is equal to 28 ಆಯಿತು. ಹಾಗೆಯೇ ಇಲ್ಲಿ ನಾವು ತಗೊಳ್ಳೋದಾದರೆ x plus 8 minus 3y minus 28 is equal to 0 ಆಯಿತು. ಈಗ ಎಕ್ಸಿನ ಬದಲಿ ಟೂ ವೈ ಸ್ಕ್ವೇರನ್ನು ಹಾಕ್ಕೋಬೋದು. ಅದರಿಂದ 2y square minus 3y minus 28ನಾಗ 8 ಹೋಗ್ಬಿಟ್ರೆ ನಮಗೆ ಸಿಗ್ತಕ್ಕಂಥದ್ದು 20 is equal to 0 ಆಯಿತು. ಈಗ ಅಪವರ್ತನ ಕ್ರಮಕ್ಕೆ ತಗೊಂಡ್ರೆ 22ಲೆ 40 ಆಗುತ್ತೆ. ಈ 40ಕ್ಕೆ ಮತ್ತೆ ಮಧ್ಯದಲ್ಲಿರ್ತಕ್ಕಂಥ ಮೂರು ಬೆಲೆ ಬೇಕು ನಮಗೆ. ಅದರಿಂದ ಎಂಟೈದಲೇ 40, ಅಲ್ಲಿಗೆ ಎಂಟರಾಗ ಐದು ಕಳೆದ್ರೆ ಮೂರಾಗುತ್ತೆ. 2y square minus 8y plus 5y minus 20 is equal to 0. 2y common ತೆಗೆದ್ರೆ ವೈ ಮೈನಸ್ 4 ಆಯಿತು. ಫೈವ್ ಕಾಮನ್ ತೆಗೆದ್ರೆ ವೈ ಮೈನಸ್ 4 ಆಯಿತು. ಅಲ್ಲಿಗೆ 2y plus 5, ಹಾಗೆಯೇ y minus 4 is equal to 0 ತೆಗೆದ್ರೆ 2y plus 5 is equal to 0, y is equal to minus 5 by 2 ಆಯಿತು. ಹಾಗೆಯೇ y minus 4 is equal to 0, y is equal to 4. ಇದು ನೆಗೆಟಿವ್ ಆಗಿದೆ, ಬರೋದಿಲ್ಲ. ಅದರಿಂದ ವೈ ಬೆಲೆನ 4 ಅಂತ ತಗೊಳ್ಳೋಣ. ಈಗ ಮಗನ ಈಗಿನ ವಯಸ್ಸು ವೈ is equal to 4 ಆಯಿತು. ಹಾಗಾದರೆ ತಾಯಿಯ ವಯಸ್ಸು x is equal to 2 into y into y ಅಂದರೆ 4 ಇಂಟು 4 16 ಆಯ್ತು. 16 ಎರಡಲೆ 32. ಹಾಗಾದರೆ ತಾಯಿಯ ವಯಸ್ಸು 32, ಮಗನ ವಯಸ್ಸು 4 ವರ್ಷ ಆಗುತ್ತೆ. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದಿನ ಲೆಕ್ಕಗಳನ್ನು ತಗೊಳ್ಳೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.